ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತೊಂದು ಆರೋಗ್ಯಕರ ಲಡ್ಡು ಮಾಡಿ ತೋರಿಸ್ತಾ ಇದ್ದೀನಿ. ಇದು ವೆಯ್ಟ್ ಲಾಸ್ಗೆಲ್ಲ ತುಂಬ ಒಳ್ಳೆಯದು. ಈ ಲಡ್ಡು ದಿನಕ್ಕೊಂದು ತಿಂದರೆ ತುಂಬ ಆರೋಗ್ಯವಾಗಿರುತ್ತೆ. ಇದರಿಂದ ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೆ, ಶುಗರ್ ಸ್ವಲ್ಪ ಕಮ್ಮಿ ಆಗುತ್ತೆ. ನೀವು ದಿನಕ್ಕೊಂದು ಲಡ್ಡು ತಿಂದರೆ ಸಾಕು. ನಾನೀಗ ಅದನ್ನು ಮಾಡೋದು ಹೇಗೆ ಅಂತ ನಾನು ಮನೇಲಿ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ. ನಾನು ಫಸ್ಟ್ ಕಡಲೆ ಬೀಜ ಹುರಿಯೋಕೆ ಹಾಕೊಳ್ತಾ ಇದ್ದೀನಿ. ಇದು ತುಂಬ ಸೀಸಬಾರ್ದು, ಸುಮಾರಾಗಿ ಹುರ್ಕೊಳ್ಳಿ. ತುಂಬ ಸೀದೋದ್ರೆ ಟೇಸ್ಟ್ ಇರಲ್ಲ. ನಾವಿದ್ರಲ್ಲಿ ಎಳ್ಳು, ಸೂರ್ಯಕಾಂತಿ ಬೀಜ, ಚಿಯಾ ಸೀಡ್ಸು ಎಲ್ಲ ಬಳಸಿರೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಈ ಕಡಲೆ ಬೀಜ ಹುರ್ಕೊಂಡಿದೆ. ನಾನು ಮೊದಲೇ ಹೇಳ್ದಂಗೆ ತುಂಬ ಸೀದ್ಸೋದು ಬೇಡ. ನೋಡಿ, ಇವಾಗ ಕರೆಕ್ಟಾಗಿದೆ. ಕಡಲೆ ಬೀಜದಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಇದು ಮಕ್ಕಳಿಂದ ದೊಡ್ಡೋರ್ವರೆಗೂ ಸಹ ತಿನ್ಬೋದು. ಈಗ ಇದನ್ನೊಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಸೂರ್ಯಕಾಂತಿ ಬೀಜ ಹಾಕ್ಕೊಳ್ತೀನಿ ನಾನು. ನಾನೆಲ್ಲ ಸೂರ್ಯಕಾಂತಿ ಬೀಜನೂ ಅಷ್ಟೇ. ನಾನು ಇದನ್ನೆಲ್ಲ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಉರಿ ಜಾಸ್ತಿ ಇಟ್ಟು ಹುರ್ಕೊಂಡ್ರೆ ಬೇಗ ಸೀದೋಗುತ್ತೆ. ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಳ್ಳೋದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಆರೋಗ್ಯ ಮುಖ್ಯ. ನಾನು ಇದೆಲ್ಲ ಸುಮಾರು ಒಂದು 50-50 ಗ್ರಾಮ್ ತೊಗೊಂಡಿದ್ದೀನಿ. ನೀವು ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಮಾಡ್ಕೊಳ್ಳಿ. ಈಗ ಚಿಯಾ ಸೀಡ್ಸ್ ತೊಗೊಳ್ತಾ ಇದ್ದೀನಿ ನಾನು. ಚಿಯಾ ಸೀಡ್ಸು ವೆಯ್ಟ್ ಲಾಸ್ಗೆಲ್ಲ ತುಂಬ ಒಳ್ಳೆಯದು. ಇದು ನೀರಲ್ಲಿ ಹಾಕಿ ಜ್ಯೂಸ್ಗೆ, ಹಣ್ಣಿನ ಜೊತೆ ಎಲ್ಲ ಹಾಕ್ಕೊಂಡು ತಿಂದರೆ ಚೆಂದ ಇರುತ್ತೆ. ಹೀಗೂ ಮಾಡ್ಕೋಬೋದು.
ಸಾಕು, ಇದು ಎಲ್ಲ ಸಿಡಿತಾ ಇದೆ, ಎಳ್ಳು ಹೆಂಗೆ ಸಿಡಿಯುತ್ತೋ ಹಂಗೆ ಹಾಕ್ಕೊಂಡಿದ್ದೀನಿ. ಈಗ ಅಗಸೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದು ಕೂದಲಿಗೆ ತುಂಬ ಒಳ್ಳೆಯದು. ಕಪ್ಪಾಗಿ ಉದ್ದು ಕೂದಲು ಬೆಳೆಯುತ್ತೆ ಇದು ಉಪಯೋಗಿಸೋದ್ರಿಂದ. ಕೂದಲು ಉದ್ರಲ್ಲ. ಇದನ್ನು ನೆನೆಸಿಬಿಟ್ಟು ಆ ನೀರಲ್ಲಿ ತಲೆಗೆ ಹಚ್ಕೊಂಡ್ರೆ ನೀರನ್ನ ಇದು ನೆನೆಸ್ಬಿಟ್ಟು ಚೆಂದಾಗಿ ನೀರಲ್ಲಿ ಇದು ಕುದಿಸ್ಬಿಟ್ಟು ಆರಿಸ್ಬಿಟ್ಟು ಆ ನೀರನ್ನ ತಲೆಗೆ ಹಚ್ಕೊಂಡ್ರೆ ಕೂದಲು ಉದ್ರಲ್ಲ, ಚೆಂದಾಗಿ ಬೆಳೆಯುತ್ತೆ ಕೂದಲು. ಇದು ಸ್ವಲ್ಪ ಚೆಂದಾಗಿ ಹುರ್ಕೊಳ್ಳೋಣ. ಕೆಲ್ಸಕ್ಕೆ ಹೋಗೋರಿಗೆಲ್ಲ ಟೈಮ್ ಇರಲ್ಲ, ಹಾಗಾಗಿ ಅವ್ರಿಗೆ ನೆನೆಸಿ ಎಲ್ಲ ಮಾಡೋದು ಲೇಟ್ ಆಗುತ್ತೆ. ನೀವು ಈಗೆಲ್ಲ ಹುರ್ಕೊಂಡು ಪುಡಿ ಮಾಡಿ ಲಡ್ಡು ಮಾಡಿ ತಿಂದರೆ ನಿಮಗೂ ಬೇಗ ಅನಿಸುತ್ತೆ, ಮೈಗೂ ಹೆಲ್ತಿಯಾಗಿರುತ್ತೆ. ಈಗ ಇದಾಗಿದೆ. ಈಗ ಕುಂಬಳಕಾಯಿ ಬೀಜ ಹಾಕ್ಕೊಳ್ತೀನಿ.
ಆಗೆಲ್ಲ ನಮಗೆ ಕುಂಬಳಕಾಯಿ ಬೀಜ ಫ್ರೀಯಾಗೆ ಸಿಗ್ತಿತ್ತು, ಕುಂಬಳಕಾಯಿ ತಂದು ಮಾಡಿದರೆ. ಈಗೆಲ್ಲ ದುಡ್ಡು ಕೊಟ್ಟು ತರಬೇಕಾಗಿದೆ. ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಇವೆಲ್ಲ ನಮಗೆ ಫ್ರೀಯಾಗೆ ಸಿಗ್ತಾ ಇತ್ತು. ಈಗೇನು ಅಂದರೆ ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟು ಕೊಟ್ಟು ತರಬೇಕಾಗಿದೆ ನಾವು. ಈಗ ಇದಾಗಿದೆ, ತೆಕ್ಕೊಳ್ತಾ ಇದ್ದೀನಿ. ಈಗ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ ನಾನು, ಬಿಳಿ ಎಳ್ಳು. ನೀವು ಎಳ್ಳು ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಈ ಎಳ್ಳು ಉಪಯೋಗಿಸೋದ್ರಿಂದ ನಮ್ಮ ಚರ್ಮಕಾಂತಿ ಎಲ್ಲ ಚೆಂದಾಗುತ್ತೆ. ಡ್ರೈ ಚರ್ಮ ಎಲ್ಲ, ಒಣಗಿರೋ ಚರ್ಮ ಎಲ್ಲ ಚೆಂದಾಗುತ್ತೆ ಎಳ್ಳು. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಾನು ವಾಲ್ನಟ್ಟು, ಗೋಡಂಬಿ ಮತ್ತು ಬಾದಾಮಿ ಮೂರನ್ನು ತೊಗೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಬೇಕು ಅಂದರೆ ನೀವು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನೀವು ಇದ್ರ ಜೊತೆ ಪಿಸ್ತಾ ಬೇಕಾದರೂ ತೊಗೋಬೋದು. ಬಾದಾಮಿ ಇನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಬೇಕು ಅಂದರೆ. ನಾನು ಇದ್ರ ಜೊತೆ ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ಕೊಳ್ತೀನಿ, ಒಂದು ಸಾಕು. ಬೇಕು ಅಂದರೆ ಒಣಕೊಬ್ಬರಿ ಹಾಕ್ಕೊಳ್ಳಿ ನೀವು ಇದ್ರ ಜೊತೆ.
ಈಗ ಇದಾಗಿದೆ, ತೆಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್. ಇದು ತುಂಬ ಬಿಸಿ ಇದೆ, ಇದು ಆರಲಿ. ಅಷ್ಟು ಆರಿದ್ಮೇಲೆ ನಾನು ಪುಡಿ ಮಾಡ್ಕೊಂಡು ಬರ್ತೀನಿ. ಇದ್ರ ಜೊತೆ ನಾನು ಇಲ್ಲಿ ಪುಡಿ ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಬೆಲ್ಲನ ಪಾಕ ಒಂದೆಳೆ ಪಾಕ ಮಾಡಿ ಹಾಕ್ಕೋಬೋದು. ಇದಕ್ಕೆ ನೀರು ಉಪಯೋಗಿಸ್ತೀರ ಮಾಡಿದ್ರೆ ತುಂಬ ದಿನ ಇಡ್ಬೋದು ಅಂತೇಳಿ ನಾನು ಬೆಲ್ಲನೆಲ್ಲ ತುರಿದಿಟ್ಕೊಂಡಿದ್ದೀನಿ. ಬೆಲ್ಲ ಕ್ಲೀನಾಗಿದೆ. ಕೆಲವೊಂದು ಅಚ್ಚು ಬೆಲ್ಲ ಆದರೆ ಮಣ್ಣಿರುತ್ತೆ, ನೋಡಿ ಹಾಕ್ಕೊಳ್ಳಿ. ನಾನು ನೋಡಿ ಹಾಕ್ಕೊಂಡಿದ್ದೀನಿ. ನಾನು ಇದು ಇದು ಎಲ್ಲ ಸೇರಿ ಪುಡಿ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಉಂಡೆ ಕಟ್ಟಿ ತೋರಿಸ್ತೀನಿ ನಿಮಗೆ. ಇದು ಸ್ವಲ್ಪ ಆರಬೇಕು, ಆರಲಿ, ಆರಕ್ಕೆ ಬಿಡೋಣ. ಬಿಸಿ ಇದ್ದರೆ ಪುಡಿ ಮಾಡೋಕ್ಕಾಗಲ್ಲ. ಈಗ ಇದೆಲ್ಲ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಉಂಡೆ ಕಟ್ಕೊಳ್ಳೋಣ. ಇದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆ ಕಟ್ಕೊಳ್ಳಿ. ನಾವು ಇದನ್ನು ಮನೇಲೇ ಮಾಡಿಕೊಂಡ್ರೆ 300 ರೂಪಾಯಲ್ಲೆಲ್ಲ ಇಷ್ಟು ಮುಗ್ದೋಗ್ಬಿಡುತ್ತೆ. ಹೊರಗಿಂದ ತಂದು ತರ್ತೀನಿ ಅಂತ ಅಂದರೆ ಸಾವಿರಾರು ರೂಪಾಯಿ ಬೇಕಾಗುತ್ತೆ. ನೋಡಿ, ಇವಾಗ ನಾನೆಲ್ಲ ಉಂಡೆ ಕಟ್ಕೊಂಡು ಬಂದಿದ್ದೀನಿ. ಇಷ್ಟು ಉಂಡೆ ಆಗಿದೆ. ನೀವು ಮನೆಯಲ್ಲಿ ಮಾಡ್ಕೊಂಡು ನೋಡಿ. ನೋಡಿ, ನಾನು ಮುರಿದು ಸಹ ತೋರಿಸ್ತೀನಿ ಎಷ್ಟು ಚೆಂದಾಗಿ ಬಂದಿದೆ ಅಂತ. ನೋಡಿ, ತುಂಬ ಚೆಂದಾಗಿ ಬಂದಿದೆ. ನೋಡಿ, ಎಷ್ಟು ಚೆಂದಾಗಿ ಬಂದಿದೆ. ನೀವು ಸಹ ಮನೆಯಲ್ಲಿ ಮಾಡಿ ನೋಡಿ. ಇದು ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಇದನ್ನು ತಿನ್ಬೋದು. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ. Thank you.